ಹೊಗೆ ಬರ್ತೈತಲ್ಲ ಗುರು. ವೆಜಿಟೇರಿಯನ್ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿಗೆಲ್ಲರೂ ಹೊರಗಡೆ ಬಂದರೆ ತೊಂದರೆ. ಇಲ್ಲೆಲ್ಲ ನಾನ್ ವೆಜ್ ಹೋಟೆಲು, ಅದಕ್ಕೆ ಬಿಸ್ಕೆಟ್ಸು ಸ್ವಲ್ಪ ಜ್ಯೂಸು ಹಂಗೆ ಸ್ನ್ಯಾಕ್ಸ್ ಏನನ್ನ ತಿನ್ಕೊಂಡು ಹೊರಡ್ತಾ ಇದ್ದೀನಿ. ಇವಾಗ ಗಾಡೀಲಿ ಪೆಟ್ರೋಲ್ ಕಮ್ಮಿ ಇರೋದ್ರಿಂದ ನಾನು ಯೋಚನೆನೇ ಮಾಡಲಿಲ್ಲ, ಆಗುತ್ತೆ ಅನ್ಕೊಂಡು ಬಂದೆ. ಇವಾಗ ಎಲ್ಲಾದರೂ ಪೆಟ್ರೋಲ್ ನೋಡಬೇಕು. ಪೆಟ್ರೋಲ್ ಸಿಗುತ್ತಾ? ಪೆಟ್ರೋಲ್ ಇಲ್ಲಿದೆಯಂತೆ, ನೋಡೋಣ. 120 ರೂಪಾಯಿ 1 ಲೀಟ್ರು, 16 ರೂಪಾಯಿ 17 ರೂಪಾಯಿ ಏನೋ ಜಾಸ್ತಿ ಆಗುತ್ತೆ. 2 ಲೀಟ್ರ್ ಹಾಕ್ಕೊಂಡ್ರೆ ಮ್ಯಾನೇಜಬಲ್ಲು. ಇವಾಗ ಓಕೆ, ಇವಾಗೇನು ಭಯ ಇಲ್ಲ. ಸಡನ್ನಾಗಿ ರೋಡ್ ಮಧ್ಯೆಲ್ಲಾದರೂ ಖಾಲಿ ಆಗಿಬಿಟ್ರೆ ಯಾರೂ ಇರಲ್ಲ, ಒಬ್ಬನೇ ಬೇರೆ ಬಂದಿದ್ದೀನಿ, ಕಷ್ಟ ಆಗ್ಬಿಡುತ್ತೆ ಹೋಗ್ತಾ ಹೋಗ್ತಾ. ಇವಾಗ ಅದೊಂದು ಪ್ಲೇಸ್ ಮುಗಿಸ್ಕೊಂಡು ನಾನು ವಾಪಸ್ ಚಿಕ್ಕಮಂಗ್ಳೂರ್ಗೆ ಹೋಗಿ ಅಲ್ಲಿಂದ ಮತ್ತೆ ಊರ ಕಡೆ ಹೋಗಬೇಕು. ಇವತ್ತೇ ಹೋಗಲೇಬೇಕು ಇವತ್ತು ಊರಿಗೆ, ಎಷ್ಟೊತ್ತಾದರೂ ಪರವಾಗಿಲ್ಲ. ಇದು ಹೆಡ್ಲೈಟ್ ಬೇರೆ ಪ್ರಾಬ್ಲಮ್ ಆಗಿತ್ತು, ನೋಡೋಣ ಹೆಂಗಾಗುತ್ತೆ, ಟ್ರೈ ಮಾಡಬೇಕು. ಇಲ್ಲಿ ಮುತ್ತೋಡಿ ಅಂತ ಇದೆ. ಇವಾಗ ನಾವು ಹೋಗ್ತಾ ಇರೋ ಪ್ಲೇಸಲ್ಲಿ ಲೈಟಾಗೆ ಆಫ್ ರೋಡು ಇದೆಯಂತೆ. ನಾವು ಆಗಲೇ ಬಂದಿದ್ವಲ್ಲ, ಈ ರೋಡಲ್ಲಿ ಬಂದ್ಬಿಟ್ಟಿದ್ವಲ್ಲ, ಮತ್ತೆ ವಾಪಸ್ ಹೋಗಿದ್ವಿ, ಅದೇ ಮಿಸ್ ಆಯಿತು, ರೋಡ್ ಮಿಸ್ ಮಾಡ್ಕೊಂಡ್ವಿ ಅಂತ. ನಾವು ಅಲ್ಲಿ ಹಿಂದೆ ಆಗಲೇ ಲೆಫ್ಟ್ ಹೋಗಿದ್ದರೆ ಅಲ್ಲಿ ಹೋಗ್ತಿದ್ವಿ, ಮತ್ತೆ ಮುಂದೆ ಬಂದಿದ್ವಲ್ಲ, ಇವಾಗ ವಾಪಸ್ ಅದೇ ರೋಡು, ಅದೇ ಮಲ್ಲಂದೂರು ಅಂತ ಹೇಳ್ತಾ ಇದ್ನಲ್ಲ, ಆ ಮಲ್ಲಂದೂರು ರೂಟಿಂದನೇ ಇವಾಗ ಹೋಗ್ತಾ ಇರೋದು. ಹಳೆ ವಿಡಿಯೋ ಯಾರ್ಯಾರು ನೋಡಿಲ್ಲ, ಮಾನ್ಸೂನ್ ಸೀರೀಸು, ಚಿಕ್ಕಮಗಳೂರು ಸೀರೀಸು ಫಸ್ಟ್ ಎಪಿಸೋಡಿಂದ ನೋಡಿ, ಅವಾಗ ಚೆನ್ನಾಗಿ ಅರ್ಥ ಆಗುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಾವು ಹಾಕ್ತಿರೋ ಎಫರ್ಟ್ಗೆ ಏನೂ ಸಪೋರ್ಟೇ ಸಿಗ್ತಾ ಇಲ್ಲ ಅಂತ ಅನಿಸುತ್ತೆ. ವ್ಯೂಸ್ ಜಾಸ್ತಿ ಆದ್ರೂ ಕೂಡ ಸಬ್ಸ್ಕ್ರೈಬರ್ಸು ಕಮ್ಮಿನೇ, ಹಂಗೆ ಅಷ್ಟೇ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿಂದ 28 ಕಿಲೋಮೀಟ್ರ್ ಇದೆ, ಅಂದರೆ ಒಂದು 45 ನಿಮಿಷ ಜರ್ನಿ. ರೋಡ್ ಫುಲ್ ಘಾಟಿ ಥರನೇ ಇದೆ, ಘಾಟ್ ಥರ. ನೋಡೋಣ ಹೆಂಗಿರುತ್ತೆ. ಮಲ್ಲಂದೂರಿಂದ ಮುಂದೆ ಹೋಗ್ಬೇಕು ನಾವು ಇನ್ನು. 45 ಅಂದರೆ 5, 5:15 ಆಗೋಗುತ್ತೆ ಹೋಗೋ ಅಷ್ಟರಲ್ಲಿ. ಆದಷ್ಟು ಬೇಗ ಕವರ್ ಮಾಡೋಕ್ಕೆ ಟ್ರೈ ಮಾಡೋಣ. ಪೆಟ್ರೋಲ್ ಬಂಕ್ ಇಲ್ಲೇ ಮಲ್ಲಂದೂರಲ್ಲಿತ್ತು, ನಮಗೆ ಗೊತ್ತಾಗಿಲ್ಲ, ಮಿಸ್ ಮಾಡ್ಕೊಂಡ್ವಿ. ಅಲ್ಲಿ ಕೇಳಿದ್ಕೆ ನೆಕ್ಸ್ಟು ಚಿಕ್ಕಮಂಗ್ಳೂರಲ್ಲೇ ಇರೋದು, ಇನ್ನೆಲ್ಲೂ ಇಲ್ಲ ಅಂತ ಹೇಳಿದ್ರು. ಮೋಸ್ಟ್ಲಿ ನಾನು ಈ ಕಡೆ ಬರ್ತಿದ್ದೀನಿ ಅಂತ ಅವ್ರನ್ನ ಕೇಳಿದ್ರು, ಹೇಳ್ತಿದ್ರು ಅನಿಸುತ್ತೆ. ಮತ್ತು ಲೀಟ್ರಿಗೆ ಎಷ್ಟು, 1 ಲೀಟ್ರು ಒಂದು ಅರ್ಧ ಲೀಟ್ರ್ ತೊಗೊಂಡಿದ್ರೆ ಸಾಕಾಗಿ ಹೋಗ್ತಿತ್ತು ನಮಗೆ, ಇಲ್ಲಿಂದ ತನಕ ಬರ್ತಿತ್ತು. ಇಲ್ಲ ಅಂದರೆ ಗಾಡಿಲೇ ಇತ್ತು, ಬರ್ತಿತ್ತು ಇಷ್ಟೇ ಹತ್ರ ಅಂತ ಅಂದಿದ್ದಿದ್ರೆ. ನಾನೆಲ್ಲೋ ಪೆಟ್ರೋಲ್ ಬಂಕ್ ಇಲ್ವೇ ಇಲ್ವೇನೋ ಇನ್ನೇ ಅಂತ ಅಂದ್ಕೊಂಡೆ. ಇವಾಗ ಲೀಟ್ರಿಗೆ ಒಂದು 10-17 ರೂಪಾಯಿನೋ ಜಾಸ್ತಿ ಆದಂಗೆ ಆಯಿತು.
ಇರಲಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಟೈಮು ಒಂದೇ ಥರ ಇರೋಲ್ಲ, ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗ್ತಾ ಇರುತ್ತೆ. ನಾನು ಮುಂದೆ ಹೋಗ್ತಾ ಹೋಗ್ತಾ ಸಿಗ್ಬೋದೇನೋ ಅಂತ ಅಂದ್ಕೊಂಡು ಬಂದೆ, ಮುಂದೆ ಎಲ್ಲೂ ಸಿಗಲಿಲ್ಲ. ಮತ್ತು ಅಲ್ಲಿ ಬಿಟ್ಟರೆ ಇಲ್ಲೇ ಇರೋದು. ಮಾನ್ಸೂನ್ ರೈಡ್ಗಳು ಮಾತ್ರ ಹೆವಿ ರಿಸ್ಕಿ ಇದೆ. ಅದ್ರ ಜೊತೆಗೆ ಈ ಥರ ಕಾಂಟೆಂಟ್ ಮಾಡಿ ಎಡಿಟ್ ಮಾಡಿ ಯೂಟ್ಯೂಬ್ಗೆ ಹಾಕಬೇಕು ಅಂದರೆ ಎಷ್ಟೆಲ್ಲ ಎಫರ್ಟ್ಸ್ ಇರುತ್ತೆ, ಎಷ್ಟೆಲ್ಲ ಕಷ್ಟ ಇರುತ್ತೆ, ಒಂದ್ಸಲ ಯೋಚನೆ ಮಾಡಬೇಕು. ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಈ ಥರ ಟ್ರಾವೆಲ್ ಮಾಡಬೇಕಾದ್ರೆ ಮಳೆಯಲ್ಲಿ, ಎಸ್ಪೆಷಲಿ ಅದು ಮಳೆಯಲ್ಲಿ, ಮಳೆ ಹನಿ ಏನಾಗುತ್ತೆ, ಲೆನ್ಸ್ ಮೇಲೆ ಬೀಳುತ್ತಲ್ಲ, ಆ ಲೆನ್ಸ್ ಮೇಲೆ ಬಿದ್ದಿದ ತಕ್ಷಣ ನೀಟಾಗಿ ವಿಸಿಬಿಲಿಟಿ ಇರಲ್ಲ, ಆಮೇಲೆ ಯಾರೂ ವ್ಲಾಗ್ಸ್ ನೋಡೋದೇ ಇಲ್ಲ. ಅದಕ್ಕೆ ಅವಾಗವಾಗ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇರಬೇಕು, ಹೋಗ್ತಾ ಇರಬೇಕು. ಅದೇನಾದರೂ ನಾವು ಮರ್ತೋದ್ವಿ ಅಂತ ಹೇಳಿದ್ರೆ ಪೂರ್ತಿ ಕಾಂಟೆಂಟೇ ವೇಸ್ಟ್ ಆಗೋಗುತ್ತೆ. ಕೋಳಿ ಇವಾಗ ರೋಡಿಗೆ ಅಂಟ್ಕೊಂಬಿಡ್ತೈತಷ್ಟೆ. ಕೆಳಮಲ್ಲಂದೂರು, ಮಲ್ಲಂದೂರು ಅಂತ ಹೇಳಿದ್ರೆ ಇಲ್ಲೊಂಚೂರು ದೊಡ್ಡ ಊರು ಅನಿಸುತ್ತೆ ಈ ಕಡೆಗೆ. ಇಲ್ಲೆಲ್ಲ ಟ್ಯಾಕ್ಟ್ರುಗಳು ನೋಡ್ರಿ, ನಮ್ಮ ಕಡೆ ಎಲ್ಲ ಇಂಜಿನ್ ಚಿಕ್ಕದಾಗಿರುತ್ತೆ, ಟ್ರಯಲಿ ದೊಡ್ಡದಾಗಿರುತ್ತೆ. ಇಲ್ಲಿ ಇಂಜಿನೇ ದೊಡ್ಡದಾಗಿದೆ. ಯಾಕೆ ಅಂತಂದ್ರೆ ಅಷ್ಟೊಂದು ಮರನೆಲ್ಲ ಎಳಿಬೇಕಲ್ಲ, ಮರ ಎಳಿಯೋಕೆ ಮಾತ್ರ ಉಪಯೋಗಿಸ್ತಾ ಇರೋಷ್ಟೇ. ಏನು ಫ್ರಂಟ್ ಟೈರ ಬ್ಯಾಕ್ ಟೈರ್ ಇದ್ದಂಗೆ ಇದ್ದಾವೆ ಗುರು. ಈ ಮರನೆಲ್ಲ ಕಟ್ ಮಾಡಿ ಅದೆಲ್ಲ ಎತ್ಕೊಂಡು ಹೋಗೋಕ್ಕೆ ಅಷ್ಟು ಬೇಕೇ ಬೇಕು ನೋಡಿ. ಈ ಥರ ಎಲ್ಲ ರೋಡಲ್ಲಿ ನಾರ್ಮಲ್ ಟ್ಯಾಕ್ಟ್ರುಗಳಾದರೆ ಹೂಣಾಕ್ಕೊಂತವೆ, ಎಳೆಯೋಕ್ಕೆ ಆಗಲ್ಲ ಅಷ್ಟೆಲ್ಲ, ಹೆವಿ HP ಇರಬೇಕು. ಇಲ್ಲಿ ಮರ ತುಂಬ್ತಾ ಇದ್ದಾರೆ. ಓ, ಇದು ಲಾರಿ ಲೋಡ್ ಮಾಡ್ತವ್ರೆ. ಏನೋ ಪ್ರಾಸೆಸ್ ಇದೆ ಅನ್ಸುತ್ತೆ ಇದಕ್ಕೆಲ್ಲ. ಏನೋ ನೋಟ್ ಮಾಡ್ಕೊತಾ ಇದ್ರು ನಂಬರು. ನೋಡಿ ಎಷ್ಟು ಮರಗಳು. ಇದೆಲ್ಲ ಹಳೇದಾಯಿತು, ಕೊಟ್ಟು ಮಾರ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಈ ಕಡೆಗೂ ಅಷ್ಟೇ ಸ್ವಲ್ಪ ಟ್ರಾವೆಲರ್ಸ್ ಎಲ್ಲ ಕಮ್ಮಿನೇ ಕಾಣಿಸ್ತಾ ಇದ್ದಾರೆ. ನಿನ್ನೆ ನಾವು ನೋಡಿದ್ದು ಪ್ರಕಾರ ಮುಳ್ಳಯ್ಯನಗಿರಿಗೆ ಹೆವಿ ಬರ್ತಾರಪ್ಪ. ಎತ್ತಕ್ಕೂ ಯಾರೂ ಇಲ್ಲ, ಬಿದ್ದರೆ ಒಬ್ಬನೇ ಎತ್ಕೊಂಡು ಒಬ್ಬನೇ ತಗೊಂಡು ವಾಪಸ್ ಹೋಗಬೇಕು. ಅದಕ್ಕೆ ರಿಸ್ಕ್ ಎಲ್ಲ ಬೇಡ. ಇಲ್ಲಿ ವೆಹಿಕಲ್ಸು ಕಮ್ಮಿ ಇದೆ. ವೀಕೆಂಡಲ್ಲಿ ಜಾಸ್ತಿ ಇರಬೇಕಿತ್ತು ಹೇಳ್ಬೇಕಂದ್ರೆ, ಏನೋ ಕಮ್ಮಿ ಇದೆ. ಸ್ವಲ್ಪ ಸ್ಲೈಡ್ ಆದ್ರೂ ಊಷ್ಟೆ ಗಾಡಿ. ಟೈರ್ ಬೇರೆ ಫ್ಲ್ಯಾಟ್ ಆಗಿರೋದ್ರಿಂದ ಹುಷಾರಾಗಿ ಓಡಬೇಕು. ಒಂದ್ಸಲ ಲೊಕೇಶನ್ ನೋಡ್ಕೊಳ್ಳೋದೇ ಒಳ್ಳೆ ಯಾವುದಕ್ಕೂ. ಒಂದೇ ರೋಡೇನೆ, ಎಲ್ಲೂ ಏನು ಕಟ್ಟಿಲ್ಲ, ಇದೆಲ್ಲ ಒಂದು ಮಾತ್ರ ಇದೆ. ಮುತ್ತೋಡಿ ಎಂಟ್ರಿ. ಹಾಂ ಓಕೆ, ನೆಟ್ವರ್ಕೇ ಇಲ್ಲ ಆಗಲೇ. ಗೋಪುರ ಆನ್ ಆಗಿದೆಯಾ ಇಲ್ವ ಅಂತ ನೋಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಮಿರರ್ ಇದ್ದಿದ್ರೆ ತುಂಬ ಈಸಿ ಆಗ್ತಿತ್ತು, ಮಿರರ್ ಹಾಕೋಕ್ಕೆ ಆಗಲಿಲ್ಲ. ಒಂದು ಬ್ರೇಕ್ ತುಳಿಬೇಕು ಅಂದ್ರೂ ಯೋಚನೆ ಮಾಡಬೇಕಿಲ್ಲಿ. ಆದಷ್ಟು ಗೇರಲ್ಲಿ ಅವಾಯ್ಡ್ ಮಾಡ್ಕೊಬೇಕು ಗಾಡಿನ. ಆ ರೋಡ್ ಕಿತ್ಕೊಂಡು ಹೋದಾಗ ಚಿಕ್ಕ ಚಿಕ್ಕ ಕಲ್ಲುಗಳು ಉಳ್ಕೊಂಡಿರುತ್ತಲ್ಲ ರೋಡಲ್ಲಿ, ಅದು ಹೆವಿ ನನ್ನ ಮಗಂದು ಕೆಲಸ ಕೊಡುತ್ತದು. ಕ್ರೇಜಿಯಾಗಿದೆ ಗುರು ಇಲ್ಲಿಂದ ವ್ಯೂ. ಎರಡು ಬೆಟ್ಟದ ಮಧ್ಯ ರೋಡು.
ಇವತ್ತೇನೋ ಹೋಗಿದ್ದ ಕಡೆ ಎಲ್ಲ ಯಾರೂ ಇಲ್ಲಪ್ಪ, ಒಬ್ಬೊಬ್ಬನೇ ಓಡಾಡ್ತಾ ಇದ್ದೀನಿ. ಕಮ್ಮಿ ಅಂದರೆ ಕಮ್ಮಿ. ಯಾರಾದರೂ ಬೇರೆಯವರಾದರೂ ಓಡಾಡ್ತಾ ಇದ್ರೆ ಅವ್ರ ಜೊತೆ ಜಾಯಿನ್ ಆಗಿಬಿಡ್ತಿದ್ದೆ. ಹೆವಿ ಫಾಗ್ ಕವರ್ ಆಗ್ಬಿಟ್ಟೈತೆ. ರೋಡು ಚೆನ್ನಾಗಿದೆ ಇದು ಒಂಥರ. ಭದ್ರಾ ಹುಲಿ ಸಂರಕ್ಷಿತ ಚಿಕ್ಕಮಗಳೂರು. ಎಚ್ಚರಿಕೆ, ಅಕ್ರಮ ಪ್ರವೇಶ ಮಾಡುವುದನ್ನು ಶಿಕ್ಷೆ ಒಳಪಡಿಸಲಾಗುತ್ತದೆ. ಇವಾಗ ಇಲ್ಲೆಲ್ಲಾದ್ರೂ ಹಿಂಗೆ ಚಿರತೆ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಪಾಸ್ ಆಗಿಬಿಟ್ರೆ ನಾನೇನಿಲ್ಲ ಗುರು, ಚಿರತೆಗೆ ಹಂಗೆ ಒಂದು ಎಡಗಾಲಲ್ಲಿ ಒದ್ದಿ ಹಿಂದಕ್ಕೆ ಗಾಡಿ ಕಟ್ಕೊಂಡು ಹೋಗ್ಬಿಡ್ತೀನಿ ಮನೆಗೆ. ಆಮೇಲೆ ನನ್ನನ್ನು ಚಿರತೆಗೆ ಹಾಕ ಬನ್ಗೆ ಹಾಕ್ಬಿಟ್ಟು ಮುದ್ದೆ ಮುರಿಯೋ ಮಗನೇ ಅಂತ ಕೂರಿಸ್ತಾರೆ. ಅದನ್ನು ಕೊಡ್ತಾರ ಇಲ್ವೋ ಗೊತ್ತಿಲ್ಲ. ಅರೆಸ್ಟ್ ಮಾಡಿ ಉಪ್ಪು ಖಾರ ಕಡ್ಡಿ ಒಂದು ಪೊಲೀಸ್ ಲಾಠಿ ತಗೊಂಡು ಉಪ್ಪು ಖಾರ ಹಾಕಿ. ಇಲ್ಲೇನೋ ಚೆಕ್ ಪೋಸ್ಟ್ ಥರ ಇದೆ. ಓ, ಇಲ್ಲಿ ಎಂಟ್ರೆನ್ಸ್. ಆನೆ ಸುಮ್ಮನೆ ನಿಂತಿದೆ ಇಲ್ಲಿ. ಆನೆ ಮತ್ತು ಟೈಗರು ಆಮೇಲೆ ಒಂದು ಬುಲ್ಲು ಎಲ್ಲ ಸ್ಪಾಟ್ ಆಯ್ತಪ್ಪ. ಎಂಟ್ರಿ ಕೊಡ್ತಿದ್ದೆ ನನಗೆ. ಸರಿ, ಇವಾಗ ನೋಡೋಣ ಇನ್ನೂ ಏನೇನು ಸಿಗುತ್ತೆ. ಅವ್ರು ಸಡನ್ನಾಗಿ ಮಾತಾಡ್ಸಿದ ತಕ್ಷಣ ಶಾಕ್ ಆಗ್ಬಿಟ್ರು, ಆನೆ ಸುಮ್ಮನೆ ನಿಂತಿದೆ ಅಂದಿದ ತಕ್ಷಣ. ಇನ್ನೂ ಒಂದು 15 ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ. ನಾನು 5:15 ಅಂದ್ಕೊಂಡೆ, ಇನ್ನು 10 ನಿಮಿಷಕ್ಕೆ ಹೋಗೋಕ್ಕಾಗಲ್ಲ. ರೋಡಲ್ಲಿ ವಾಪಸ್ ಬರ್ಬೇಕು ಅನ್ಸುತ್ತೆ ಮೇ ಬಿ, ವಾಪಸ್ ಚಿಕ್ಕಮಂಗ್ಳೂರ್ಗೆ ಹೋಗೋಕ್ಕೆ. ನೋಡಬೇಕು, ಒಂದ್ಸಲ ಚೆಕ್ ಮಾಡಬೇಕು. ಏನಾದ್ರು ಪ್ರಾಣಿ ಕಾಣಿಸುತ್ತಾ, ನಿಧಾನಕ್ಕೆ ಹೋಗೋಣ. ಪ್ರಾಣಿಗಳ ಎಲ್ಲಿರುವಿರಿ, ಬನ್ನಿ ರೋಡ್ಗೆ, ನೋಡ್ಕೊಂಡು ಹೊಂಟೋಯ್ತೀನಿ. ಆಮೇಲೆ ಸೇರ್ಸಿ ನನ್ನನ್ನು ಸೇರಿಸಿ ಎತ್ಕೊಂಡು ಹೋಗ್ಬಿಟ್ಟಿರ. ಹೆವಿ ಬೋರ್ಡ್ಗಳು ಹಾಕಿದಾರಪ್ಪ. ಅಯ್ಯಯ್ಯಪ್ಪ, ರೋಡ್ ಹೆವಿ ಚಿಕ್ಕದಿದೆ, ದೊಡ್ಡ ವೆಹಿಕಲ್ ಏನಾದ್ರು ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವಿನ್ನ ಮುತ್ತೋಡಿ ಬಿಟ್ಟು ಮುಂದಕ್ಕೆ ಪಾಸ್ ಆದಮೇಲೆ ಇರೋದು ಅನಿಸುತ್ತೆ. ಸಫಾರಿ ಇದೆ ಅನಿಸುತ್ತೆ ಇಲ್ಲಿ. ಹೋಗುರು, ಸಫಾರಿ ಎಲ್ಲ ಇದೆ. ಯಾವ್ಯಾವ ಪ್ರಾಣಿಗಳ ಫೋಟೋ ಹಾಕಿದ್ದಾರೆ. ನಾನೇ ಒಂದು ಪ್ರಾಣಿ ಥರ ಅಲಿತಾ ಇದ್ದೀನಿ ನಿನ್ನೆಯಿಂದ. ರೋಡು ಮರ ಎಲ್ಲ ಸಕ್ಕತ್ತಾಗಿದೆ. ಒಂಥರ ಊಟಿ ಫೀಲ್ ಕೊಡ್ತಾ ಇದೆ ಗುರು ಇದು. ಊಟಿಲಿ ಹಿಂಗೆ ಒಂದು ಪ್ಲೇಸಲ್ಲಿ ಮರಗಳೆಲ್ಲ ಜಾಸ್ತಿ ಇದಾವಲ್ಲ, ಹಿಂಗೆ ಕರ್ವತ್ತ ಜಾಗ. 2 ಕಿಲೋಮೀಟ್ರ್ ಆದ್ಮೇಲೆ ನೋಡ್ಕೊಬೇಕು ಯಾವ ಕಡೆ ತಿರ್ಕೊಬೇಕು ಅಂತ. ಇಲ್ಲಿ ರೋಡೆಲ್ಲ ಸಿಮೆಂಟ್ ರೋಡ್ ಮಾಡಿಬಿಟ್ಟಿದ್ದಾರೆ. ಟಾರ್ ರೋಡ್ ಆದರೆ ಕಿತ್ತೋಗುತ್ತೆ ಅಂತ ಇದನ್ನು ಮಾಡಿದ್ದಾರೆ ಅನಿಸುತ್ತೆ. ಇದು ಬೆಸ್ಟು ನನ್ನ ಪ್ರಕಾರ, ಇದಷ್ಟು ಬೇಗ ಹಾಳಾಗಲ್ಲ. ಇನ್ನೇನು ಆಲ್ಮೋಸ್ಟ್ ಬಂದ್ವಿ ಅನಿಸುತ್ತೆ. ನೋಡಿ ಇಲ್ಲಿ ಇಲ್ಲದ ವ್ಯೂ ಹೆಂಗೆ ಕಾಣಿಸ್ತಾ ಇದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಮಾತ್ರ. ಇಲ್ಲೆಲ್ಲ ಎರಡೆರಡು ಮಾಡ್ಕೊಂಡಿದ್ದಾರೆ, ಎರಡು ಬೆಳೆನ. ಒಂದು ಕಾಫಿ ಇದೆ, ಅದ್ರೊಳಗಡೆ ಅಡಿಕೆನೂ ಇದೆ. ಅಡಿಕೆ ತೋಟ ಕಾಫಿ ಎರಡು ಒಂದರೊಳಗೆ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದೆ. ಈ ಕಡೆ ನೀರು ಹರಿತಾ ಇದೆ, ಮಳೆ ನೀರು ಮೇಲಿಂದ ರೋಡಲ್ಲೇ ಬರ್ತಾ ಇದೆ ಅನಿಸುತ್ತೆ. ಓ, ಇಲ್ಲಿಂದ ಮೇಲಿಂದ ಬರ್ತಾ ಇರೋದು. ನೀರೊಳಗೆ ಹೋದ್ರೆ ಅಟ್ಲೀಸ್ಟ್ ಆ ಮೆತ್ಕೊಂಡಿರೋ ಅಟ್ಲಾರಕ ಹೋಗುತ್ತೆ ಅಂತ ಅಷ್ಟೆ. ಇಲ್ಲೆಲ್ಲ ಮನೆಗಳು ಸಿಂಪಲ್ ಆಗಿದ್ರು ಸಕ್ಕತ್ತಾಗಿ ಕಾಣಿಸ್ತವೆ. ಪಾಠಶಾಲಾ ಪಾಠಶಾಲಾ ಯಾರೂ ಇಲ್ಲ ಈಚಲ್ಲಿ ಕೇಳೋಣ ಅಂದರೆ. ಇದೇ ಆಗಿರ್ಲಪ್ಪ ದೇವ್ರೇ ದೇವ್ರೇ. ಅಯ್ಯೋ ಇದೇನು ಗುರು ಇಷ್ಟೊಂದು ರೋಡ್ಗಳವೆ. ಓಹೋ ಹೋ, ಆಫ್ ರೋಡು ಗುರು ಇದು. ಮಳೆ ಬಂದಿರೋದ್ರಿಂದ ನೀರು ಬೇರೆ ಹರಿತಾ ಇದೆ. ಕರೆಕ್ಟಾಗಿ ಹೋಗ್ತಾ ಇದ್ದೀನೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಯಾರಾದರೂ ಕೇಳೋಣ, ಯಾವುದೋ ಗಾಡಿ ನಿಂತಿದೆ. ಸುಮ್ಮನೆ ಹೋಗ್ತಾ ಇದ್ದೀನಿ, ಆಗಿಲ್ಲ ಅಂದರೆ ವಾಪಸ್ಸು. ಈ ರೋಡ ಅಲ್ಲ ಅಂದರೆ ವಾಪಸ್ ಬರೋದಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ. ಈ ಮಳೇಲಿ ಆಫ್ ರೋಡ್ ಮಾಡೋಕೆ ಒಳ್ಳೆ ಮಜಾ ಇರುತ್ತೆ, ಹಾಗೆ ರಿಲ್ಯಾಕ್ಸ್ ಆಗಿಬಿಡುತ್ತೆ. ಯಾವ್ದಾರ ಕಾಫಿ ಎಸ್ಟೇಟ್ ಒಳಗೆ ಬಂದ್ಬಿಟ್ಟು ಗುರು, ನನಗೆ ಯಾಕೋ ಹಂಗೆ ಅನಿಸ್ತೈತೆ. ನಾವು ಉಕ್ಕುಡ ಫಾಲ್ಸ್ ಯಾವ ಕಡೆ ಹೋಗೋದು? ಹೌದಾ, ನಾನು ಮಿಸ್ ಮಾಡ್ಕೊಂಬಿಟ್ಟೆ ಹಂಗಾದ್ರೆ. ಹಿಂಗೋಗಿ ಕೆಳಗಿದೆಯಾ? ಓಕೆ ಅಣ್ಣ, ಅಂದ್ಕೊಂಡೆ ಎಡವಟ್ಟು ಆಗುತ್ತೆ ಅಂತ. ಇರಲಿ ಪರವಾಗಿಲ್ಲ, ರೋಡ್ ಚೆನ್ನಾಗೈತೆ ಓಡ್ಸೋಕ್ಕೆ. ಇಲ್ಲಿ ಇವಾಗ ಆಫ್ ರೋಡು ಅಂದರೆ ಅದೇನು ಆಫ್ ರೋಡು ಬಾಬಾ, ಕ್ರೇಜಿ ಆಗಿದೆ. ಏನು ಗುರು ಇದು ರೋಡು. ಆದಷ್ಟು ನಾವು ನೀರೊಳಗೆ ಹೋದರೆ ಅಷ್ಟೊಂದು ಜಾರಲ್ಲ ಅಂತ, ಜಾಸ್ತಿ ನೀರೊಳಗೆ ಹೋಗೋಕ್ಕಾಗಲ್ಲ. ಎಲ್ಲಿ ಎಷ್ಟು ಗುಂಡಿ ಐತೆ ಅಂತ ನೋಡೋಕ್ಕೆ ಆಗಲ್ಲ ಗುರು. ಇಲ್ಲಿ ನಿಜವಾಗ್ಲೂ ನಾನು ಓಡಿಸ್ತೀನ, ಯಾಕೋ ಭಯ ಆಗ್ತೈತೆ. ಆದರೂ ಟ್ರೈ ಮಾಡೇ ಬಿಡೋಣ, ಬಿಡೋದು ಯಾಕೆ. ಅಯ್ಯೋ ಅಯ್ಯೋ ಭಯಂಕರ ಆಯ್ತಲ್ಲ ಗುರು ಇದು. ಇವತ್ತು ಫುಲ್ ಅಷ್ಟೇ ನಂಗೆ ಗೊತ್ತು ನಾನು. ಅಯ್ಯಪ್ಪ, ಓ ಅಯ್ಯೋ ಅಯ್ಯೋ, ತಗ್ಲಾಕೊಂತು ಗುರು ಗಾಡಿ, ಕ್ರೇಜಿ. ಯಪ್ಪ, ಅಯ್ಯೋ ಬಟ್ಟೆ ಎಲ್ಲ ಫುಲ್ ಊಷ್ಟಾಗೋಯ್ತು. ನಾನು 2 ದಿವಸ ನೋಡಿದ ಪ್ಲೇಸಲ್ಲೇ ಕ್ರೇಜಿಯೆಸ್ಟ್ ಪ್ಲೇಸ್ ಗುರು ಇದು. ಇನ್ನು ಜಾಗ ನೋಡಿಲ್ಲ, ರೋಡೇ ಸೈಕಾಗೈತೆ. ಇಲ್ಲೇ ನೀರೆಲ್ಲ ಬರ್ತೈತೆ, ವಾಶ್ ಮಾಡ್ಕೊಳ್ಬೋದು ಕಾಲೆಲ್ಲ, ಏನು ತೊಂದರೆ ಇಲ್ಲ. ಅಲ್ಲಿ ಕಾರೆಲ್ಲ ಅದಕ್ಕೆ ನಿಲ್ಸಿರೋದು, ನಾನು ನೋಡಲೇ ಇಲ್ಲ. ಅಯ್ಯಪ್ಪ, ಇಲ್ಲಿ ಇನ್ನೂ ಹೆವಿ. ಟ್ರೈ ಮಾಡೇ ಬಿಡೋಣ, ಬಿಡೋದು ಯಾಕೆ. ತಮ್ಮನೇಲಿ ಒಂದು ಫೋಟೋ ಅವ್ರು ಹಿಡ್ಕೊಬೇಕು ಗುರು, ಇಲ್ಲೆಲ್ಲಾದರೂ ಮಲಗಿಸ್ಬಿಟ್ಟು ಗಾಡಿನ, ಇಲ್ಲಾಂದರೆ ಜನ ನೋಡಲ್ಲ. ಮತ್ತೆ ನೀಟಾಗಿ ಸ್ಟಾರ್ಟ್ ಆಗಿಬಿಟ್ರೆ ಸಾಕು. ಜೋಶಲ್ಲಿ ಆಫ್ ಮಾಡಿದ್ದೀನಿ, ಬರೋದು ಬಂದೆ ಜೋಶಲ್ಲಿ. ಎಲ್ಲ ನನ್ನೇ ನೋಡ್ತಾವ್ರು ಗುರು.
ಹೇ ಬ್ರೋ. ಹಾಂ ಬ್ರೋ, ಎಸ್ಟರ್ಡೇ. ಹಾಂ ಹಾಂ, ರಿಯಲಿ.
You have this thing, right?
ಹಾಂ ಹಾಂ ಹಾಂ.
Yeah, this YouTube. Yeah, we saw you.
ಇನ್ನೂ ಅಪ್ಪಿದೆಯಂತೆ, ಇನ್ನೂ ಮೇಲಿದೆ. ನಂಗೆ ಆಗಲೇ ಟೈಮ್ ಆಗಿಬಿಟ್ಟೈತೆ, ಹೊರಡಬೇಕು ಮತ್ತೆ. ಇನ್ನೇನು ಬೆಂಗಳೂರು ಹೋಗಕ್ಕೆ ಲೇಟ್ ಆಗಿಬಿಡುತ್ತೆ. ನೋಡಿ, ಇದೆ ವಾಟರ್ ಫಾಲ್ಸು. ನಮ್ಮ ಗಾಡಿ ಏನಾದ್ರು ನೋಡ್ಬೇಕಂದ್ರೆ ಫುಲ್ ಲೂಸಾಗಿದೆ. ಇಷ್ಟೋ ತನಕ ಶೂ ಒಳಗೆ ನೀರು ಹೋಗಿರಲಿಲ್ಲ, ಇವಾಗ ನೀರು ಹೋಗ್ಬಿಡ್ತು. ಇಲ್ಲಿನ ತನಕ ಮೇಂಟೈನ್ ಮಾಡಿದ್ದೆ, ಅಟ್ ಲಾಸ್ಟ್ ಆಗಲಿಲ್ಲ. ಸರಿ, ಮತ್ತೆ ಇಲ್ಲಿಂದ ಹೊರಡೋದೆ. ಮತ್ತು ಗಾಡಿದು ವೀಡಿಯೋ ಕ್ಲಿಪ್ಸ್ ಅವ್ರ ಹತ್ರ ಇಡ್ಸ್ಕೊಳಕ್ಕೆ ಟ್ರೈ ಮಾಡ್ತೀನಿ, ಹಿಡಿದ್ರೆ ಆ ಕಡೆಯಿಂದ ಹಾಕ್ತೀನಿ. ಚಿತ್ರಾನ್ನ ಮೊಸರನ್ನ ಕ್ರೇಜಿ ಇದೇ ಗುರು. ನಂಗೆ ಚಿಕ್ಕಮಗಳೂರು ಟ್ರಿಪ್ಪಲ್ಲಿ ಖುಷಿ ಆಗಿದ್ದು ಅಂದರೆ. ಅವ್ರು ನೆನ್ನೆ ಮುಳ್ಳಯ್ಯನಗಿರಿಗೆ ಬಂದಿರಂತೆ, ಅಲ್ಲಿ ನೋಡಿದಾರೆ ನನ್ನ, ಅದಕ್ಕೆ ಕೇಳ್ತಾ ಇದ್ದಾರೆ ನೀನು ಮುಳ್ಳಯ್ಯನಗಿರಿಗೆ ಬಂದಿದ್ದ ನೆನ್ನೆ ಅಂತ. ಎಲ್ಲರೂ ಹೋಪ್ಫುಲಿ ಎಂಜಾಯ್ಡ್ ಮೈ ವ್ಲಾಗ್ ಅನಿಸುತ್ತೆ. Thank you all. ಇನ್ನೂ ಮೇಲೆ ಹೋಗ್ಬೇಕಿತ್ತು ನಾವು ಕರೆಕ್ಟಾಗಿ ಪ್ಲೇಸೇ ನೋಡಲಿಲ್ಲ. ಬಟ್ ಒಳ್ಳೆ ಆಫ್ ರೋಡ್ ಇತ್ತು, ಹೊಡೆದೇ ಟೈಮ್ ಆಗ್ತಾಯಿದೆ, ಮತ್ತೆ ರಿಟರ್ನ್ ಆಗೋಕ್ಕಾಗಲ್ಲ, ಕತ್ಲೆ ಆದರೆ ಕಷ್ಟ ಆಗಿಬಿಡುತ್ತೆ. ಮತ್ತೆ ಸಿಗೋಣ. ಬೇಕಂತಲೇ ಕೆಳಗೆ ಮಲಗಿಸಿದ್ದೀನಿ ಫೋಟೋ ತೆಗಿಯೋಕ್ಕೆ ಅಂತಲೇ, ಇಲ್ಲಾಂದರೆ ಜನ ನೋಡೋಲ್ಲ, ಜನ ಚೇಂಜ್ ಕೇಳ್ತಾರೆ. ಹೊಗೆ ಬರ್ತೈತಲ್ಲ ಗುರು. ಎಲ್ಲ ಆಯಿತು.